ನಿಮಗೆಲ್ಲ ಗೊತ್ತಿರುವ ಹಾಗೆ ಮಾನ್ಯ ಮುಖ್ಯಮಂತ್ರಿಗಳು ಅವರ ಒಂದು ಹೈಕಮಾಂಡ್ನಿಂದ ಒಂದು ಮಾಹಿತಿ ಬಂದಿತ್ತು. ಏನು ಅಂದ್ರೆ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಆ ಜಿಲ್ಲೆಗಳ ಉಸ್ತುವಾರಿ ಮಂತ್ರಿಗಳು ಲೋಕಸಭಾ ಚುನಾವಣೆ ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಡ್ಬೇಕಂತಂದೇಳಿ ಕೆಪಿಸಿಸಿ ಅಧ್ಯಕ್ಷರಾದ DK Shivakumar ಅವರು ಮತ್ತು ಸಿದ್ದರಾಮಯ್ಯವರು ಮಂತ್ರಿಗಳಿಗೆ ಟಾಸ್ಕ್ ಅನ್ನು ಕೊಟ್ಟಿದ್ರು. ಆ ಟಾಸ್ಕ್ ಅಂತಾನೆ ಬಳ್ಳಾರಿಯ ನಾಗೇಂದ್ರ ಅವರು ಕೂಡ ಒಂದು ಟಾಸ್ಕ್ ಕೊಟ್ಟಿದ್ರು. ಆ ಟಾಸ್ಕ್ ಪ್ರಕಾರನೇ ಇವತ್ತು ನಿಮ್ಗೆಲ್ಲ ಗೊತ್ತಿರುವ ಹಾಗೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದ ಸುಮಾರು 30ರಿಂದ 40 ಕೋಟಿ ಹಣವನ್ನು ಅದರಿಂದ ಕಬಳಿಸಿ ಈ ಒಂದು ಅಖಂಡ ಬಳ್ಳಾರಿ ಜಿಲ್ಲೆಯ ಲೋಕಸಭಾ ಚುನಾವಣೆಗೆ ಖರ್ಚು ಮಾಡಿರುವುದು ಇಡೀ ತನಿಖೆಯಿಂದ ಬೆಳಕಿಗೆ ಬಂದಿದೆ. ಹಾಗಾಗಿ ಇವತ್ತು ನಾನು ಮಾನ್ಯ ಲೋಕಸಭಾ ಸದಸ್ಯರ ತುಕಾರಾಮಲ್ಲಿ ಒತ್ತಾಯ ಮಾಡುವುದೇನೆಂದ್ರೆ, ನಿಮಗೆ ಸಮಾಜದ ಬಗ್ಗೆ ಅಭಿಮಾನ ಕಾಳಜಿ ಇದ್ರೆ ನೀವು ಈ ಕೂಡಲೇ ರಾಜೀನಾಮೆ ಕೊಟ್ಟು ಈ ಒಂದು ಚುನಾವಣೆಯಿಂದ ನೀವು ಹಿಂದೆ ಅಂದ್ರೆ ಏನು ಹಿಂದೆ ಚುನಾವಣೆ ನಡೆದಿರ್ತಕ್ಕಂಥ ಅವ್ಯವಹಾರಗಳು, ಕಳೆದ ಚುನಾವಣೆಯಲ್ಲಿ ತಾವು ನ್ಯಾಯಯುತವಾಗಿ ಗೆದ್ದಿಲ್ಲ. ನಮ್ಮ ಸಮಾಜದ ಇವತ್ತು ನಮ್ಮ ದಲಿತರ ಹಣವನ್ನು ವಾಲ್ಮೀಕಿ ನಿಗಮದಿಂದ ಕಬಳಿಸಿ ಅದನ್ನ ಅಕ್ರಮವಾಗಿ ಹವಾಲದ ರೂಪದಲ್ಲಿ ಈ ಒಂದು ಚುನಾವಣೆಯಲ್ಲಿ ಖರ್ಚು ಮಾಡಿದ್ದೀರಿ. ಪ್ರತಿ ಮತಗಳಿಗೆ ಮನೆ ಮನೆಗೆ ದುಡ್ಡನ್ನು ಹಂಚಿ ಬೂತ್ಗಳಿಗೆ ಖರ್ಚಂತ ಕಾರ್ಯಕರ್ತ ನಿಮ್ಮ ಕಾಂಗ್ರೆಸ್ ಲೀಡರ್ ಕೊಟ್ಟು ಈ ಒಂದು ಚುನಾವಣೆಯಲ್ಲಿ 50ರಿಂದ 60 ಕೋಟಿ ನೀವು ಖರ್ಚು ಮಾಡಿದ್ದೀರಿ. ಹಾಗಾಗಿ ತುಕಾರಾಮ್ ಅವರಿಗೆ ನೈತಿಕತೆ ಎಂಬುದು ಇದ್ದಿದ್ರೆ, ನಿಮಗೆ ಸ್ವಾಭಿಮಾನ ಅಂತ ಇದ್ರೆ ನೀವು ಈ ಕೂಡಲೇ ರಾಜೀನಾಮೆ ಕೊಡಬೇಕು. ನೀವು ರಾಜೀನಾಮೆ ಕೊಡದೇ ಇದ್ದರೆ ನಿಮ್ಮ ವಿರುದ್ಧ ನಮ್ಮ ಒಂದು ಭಾರತೀಯ ಜನತಾ ಪಾರ್ಟಿ ಮತ್ತು ನಮ್ಮ ST Morcha ಮತ್ತು ನಮ್ಮ ಸಮಾಜ ನಿರಂತರವಾಗಿ ಹೋರಾಟ ಮಾಡ್ತೀವಿ ಅಂತಂದೇಳಿ ನಾನು ಎಚ್ಚರಿಕೆ ಕೊಡಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಮುಖಾಂತರ ನಮ್ಮ ST ಮೋರ್ಚಾದ ವತಿಯಿಂದ ಚುನಾವಣಾ ಆಯೋಗ ಕೂಡ ಈ ವಾರದಲ್ಲಿ ನಾವು ದೂರು ಕೊಡ್ತಾ ಇದ್ವಿ. ನಿಮಗೆ ಗೊತ್ತಿರುವ ಹಾಗೆ ವಾಲ್ಮೀಕಿ ನಿಗಮದ ಅಧ್ಯಕ್ಷ ಏನ್ ಬಸವರಾಜ್ ದದ್ದಲ್ ಈ ಹಿಂದಿನವರೆಗೂ ನಾನು ಏನು ತಪ್ಪು ಮಾಡಿಲ್ಲ ಮಾಡಿಲ್ಲ ಅಂತ ಸುಳ್ಳು ಹೇಳ್ತಾ ಇದ್ದ. ಇವತ್ತು ಬಸವರಾಜ್ ದದ್ದಲ್ ತಾನೇ ಹೋಗಿ SIT ಮುಂದೆ ಬಂಸಿ ಬಂಸಿ ಅಂತ ಅಂಗ್ಲಾಜಿ ಬೇಡ್ಕೊಂತಂದ್ರೆ ಇವತ್ತು ನಿಮ್ಮ ಪರಿಸ್ಥಿತಿ ಹೆಂಗಿದೆ ನೋಡಿ. ಇತಿಹಾಸದಲ್ಲೇ ಇದು ನಾಚಿಕೆಗೇಡಿನ ಸಂಗತಿ. ಒಬ್ಬ MLA buns ಅಂತಂದೇಳಿ ಹೋಗಿರ್ತಕ್ಕಂಥದ್ದು ಯಾರನ್ನ ವ್ಯಕ್ತಿ ಇದ್ರೆ ಅದು ಬಸವರಾಜ್ ದದ್ದಲ್. ಇವತ್ತಿನ ಮಟ್ಟನು ಬಸವರಾಜ್ ದದ್ದಲ್ ರಾಜೀನಾಮೆಯನ್ನ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪಡಿತಿಲ್ಲ, DK Shivakumar ಪಡಿತಿಲ್ಲ. ಅವ್ರು ಎದಕ್ ಪಡಿತಿಲ್ಲ ಅಂತಂದ್ರೆ ದದ್ದಲ್ ರಾಜೀನಾಮೆ ಪಡೆದ್ರೆ ಇವತ್ತು ನಮ್ಮ ಪಕ್ಷಕ್ಕೆ ನಮ್ಮ ಸರ್ಕಾರಕ್ಕೆ ಮುಜುಗರ ಬರ್ತಂತಂದೇಳಿ ರಾಜೀನಾಮೆ ಪಡೆದಲ್ಲ. ಇಂಥ ಬಂಡ ಸರ್ಕಾರ, ಇಂಥ ಭ್ರಷ್ಟ ಮುಖ್ಯಮಂತ್ರಿ ಯಾರನ್ನೂ ನೋಡಿಲ್ಲ. ಇವತ್ತು ದದ್ದಲ್ ಮಗ ಅವರ ಪಿ ಹಂಪಣ್ಣ 50 ಲಕ್ಷ ಒಂದು ಅಕೌಂಟಲ್ಲೇ ಪಡೆದಿದ್ದೇನೆ. ಅವರ ಮಗ 4ರಿಂದ 5 ಕೋಟಿ ಒಂದು ಆಸ್ತಿಯನ್ನು ಖರೀದಿ ಮಾಡಿದ್ದಾರೆ. ಅವರ ಬೇನಾಮಿ ಕಾರ್ತಿಕ್ ಅಂತ ಅವರು 3ರಿಂದ 4 ಕೋಟಿ ಖರೀದಿ ಮಾಡಿದ್ದಾರೆ. ಹೇಳ್ತಾ ಹೋದ್ನಪ್ಪ ಅಂತಂದ್ರೆ ನೀವು ಭ್ರಷ್ಟಾಚಾರ ಹಗರಣ ಸಿಕ್ಕಾಪಟ್ಟೆ ಬಯಲಿಗೆ ಬರ್ತದೆ. ಮಾನ್ಯ ಮುಖ್ಯಮಂತ್ರಿಗಳನ್ನ ಹೇಳಿದ್ರೆ ಅಂತಂದ್ರೆ ನಿಮಗೆ ಸ್ವಲ್ಪ ನಾಚಿಕೆ ಮಾನ ಮರದಿದ್ದರೆ ಈ ಕೂಡಲೇ ಬಸವರಾಜ್ ದದ್ದಲ್ ರಾಜೀನಾಮೆ ಪಡೆಯಬೇಕು, ತಾವು ಕೂಡ ರಾಜೀನಾಮೆ ಕೊಡ್ಬೇಕಂತಂದೇಳಿ ಇವತ್ತು ನಾವು ಆಗ್ರಹ ಪಡಿಸ್ತಾ ಇದ್ದೀವಿ. ಇವತ್ತು ತಾನು ತಪ್ಪು ಮಾಡಿಲ್ಲ ಅಂತಂದ್ರೆ 2-3 ತಿಂಗಳಿಂದ ಎಲ್ಲರೂ ಕಣ್ತಪ್ಪಿಸಿ ಕುಟುಂಬ ಸಮೇತ ಪತ್ನಿಯ ಜೊತೆಗೂಡಿ ಎಲ್ಲ ಓಡೋಗಿದ್ದಾನೆ. ಇವತ್ತು ನೀವು ತಪ್ಪು ಮಾಡಿಲ್ಲ ಅಂದ್ರೆ ನಾಳೆ ಸೋಮವಾರ ಇಡಿ ತನಿಖೆಗೆ ಹಾಜರಾಗಿರಿ. ಇವತ್ತು ಬಂದಿರೋ ಮಾಹಿತಿ ಪ್ರಕಾರ ಎಲ್ಲೋ ಮಂತ್ರಾಲಯದ ಆಂಧ್ರದ ಕಡೆ ನೀವು ಇವತ್ತು ಪ್ರಯಾಣ ಬೆಳೆಸಿರಂತ ಗೊತ್ತಾಗ್ತಿದೆ. ನೀವು ಹಿಂಗೆಲ್ಲ ಮಾಡೋದ್ರಿಂದ ಯಾರ್ದೋ ದುಡ್ಡು ಎಲ್ಲ ಒಂದ್ ಜಾತ್ರೆ ಅಂತಂದೇಳಿ ಇವತ್ತು ನಮ್ಮ ಸಮಾಜದ ಪ್ರತಿನಿಧಿಗಳಾಗಿ ಇವತ್ತು ನಮ್ಮ ಸಮಾಜದ ಬಗ್ಗೆ ಸ್ವಲ್ಪ ನೀವು ಕಿಂಚಿತ್ತು ಯೋಚನೆ ಮಾಡದೆ ಇವತ್ತು ನೀವು ಈ ರೀತಿ ಓಡಾಗ್ತಿದ್ರಿಂದ ಇದು ಅರ್ಥ ಏನಿದು? ನಾನು ಇನ್ನೊಂದು ವಿಷಯ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು 15 ಜನ ST ಮೀಸಲಿನ ಕ್ಷೇತ್ರದ ಗೆದ್ದಿರ್ತಕ್ಕಂಥ 15 ಜನ MLAಗಳು, ನೀವೆಲ್ಲ ನಮ್ಮ ಸಹೋದರರು. ನೀವು ಈ ಒಂದು ವಾಲ್ಮೀಕಿ ಯಾಕೆ ನೀವು ಮೌನವಾಗಿದ್ದೀರಿ? ಈ ಮೌನದ ಹಿಂದೆ ನಿಮ್ಗೆ ಏನಾದರೂ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಏನೋ ಒತ್ತಡ ಇದೆನಾ? ನಿಮ್ಗೆ ನಿಜದ ಸಮಾಜದ ಬಗ್ಗೆ ಕಾಳಜಿ ಇದ್ರೆ 15 ಜನ ಶಾಸಕರು ನಾಳೆ ಅಧಿವೇಶನದಲ್ಲಿ ಇದರ ವಿರುದ್ಧ ನೀವು ಧ್ವನಿ ಎತ್ತೋದು ಕೆಲಸ ಮಾಡಬೇಕು. ಇಲ್ಲ ನಿಮ್ಗೆ ನೈತಿಕತೆ ಇದ್ದಪ್ಪ ಅಂದ್ರೆ 15 ಜನನು ಕೂಡ ನೀವು ರಾಜೀನಾಮೆ ಕೊಡ್ಬೇಕಂತಂದೇಳಿ ಇವತ್ತು ನಾವು ಆಗ್ರಹ ಪಡಿಸ್ತಾ ಇದ್ದೀವಿ.